ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬುಟ್ಟ ಡಿಸೈನ್ ಹಾಕೋದನ್ನು ನೋಡೋಣ. ಈ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡ್ಬೋದು. ಬನ್ನಿ ಫ್ರೆಂಡ್ಸ್, ಸುಂದರವಾದ ಬುಟ್ಟ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ನಾನಿಲ್ಲಿ ನೋಡಿ ಫ್ಲವರ್ ಡಿಸೈನ್ನ ಡ್ರಾ ಮಾಡ್ಕೊಂಡಿದ್ದೀನಿ. ದಾರನ ಸೂಜಿಗೆ ಹಾಕಿ ಹೀಗೆ ಇಲ್ಲಿಂದ ಮೇಲ್ ತಗೋತಾ ಇದ್ದೀನಿ ನೋಡಿ. ನಂತರ ಹೀಗೆ ಕೆಳಗಡೆ ಹಾಕ್ತಾ ಇದ್ದೀನಿ. ನಂತರ ಇಲ್ಲಿ ಮತ್ತು ಮೇಲ್ಗಡೆ ಹೀಗೆ, ಮತ್ತು ಇಲ್ಲಿ ಕೆಳಗಡೆ, ಮತ್ತು ಇಲ್ಲಿ ಮೇಲ್ ತಗೊಂಡ್ಬಿಟ್ಟು ಹೀಗೆ, ಮತ್ತು ಇಲ್ಲಿ. ತುಂಬ ಸುಲಭವಾದ ಡಿಸೈನ್ಸ್ಗಳನ್ನೆಲ್ಲ ನಾನು ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಹೀಗೆ ಇವಾಗ ಒಂದು ಸೈಡ್ ಆದಮೇಲೆ ನೆಕ್ಸ್ಟು ಮತ್ತೊಂದು ಸೈಡು ಫಿಲ್ ಮಾಡ್ಕೋಬೇಕು. ಈಗ ನೋಡಿ ಮತ್ತೆ ಇಲ್ಲಿ ಕೆಳಗಡೆ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಮತ್ತೊಂದು ಪೆಟಲ್ಗೆ ಹೀಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೇಮ್ ಇದೇ ಥರನೇ ಇವೆರಡು ಪೆಟಲ್ಸ್ಗೂ ಸಹ ಹಾಕ್ಕೋತಾ ಇದ್ದೀನಿ. ಈಗ ನೋಡಿ ಮೂರು ಪೆಟಲ್ಸ್ಗೂ ಆಗಿದೆ. ನೆಕ್ಸ್ಟು ಗ್ರೀನ್ ಕಲರ್ ದಾರವನ್ನು ತಗೋತಾ ಇದ್ದೀನಿ. ಹೀಗೆ ಮೇಲ್ ತಗೊಂಡು ನೆಕ್ಸ್ಟು ಹೀಗೆ ಇಲ್ಲಿ ಹಾಕ್ತಾ ಇದ್ದೇನೆ. ನಂತರ ಸ್ವಲ್ಪ ಗ್ಯಾಪಲ್ಲಿ ಹೀಗೆ ಮುಂದೆ ತಗೊಂಡ್ಬಿಟ್ಟು ಈ ದಾರದ ಮಧ್ಯದಲ್ಲಿ ಹೀಗೆ ಹಾಕಬೇಕು. ಹೀಗೆ ಈಗ ನೋಡಿ, ಸೂಜಿಯನ್ನು ಹೀಗೆ ಇಲ್ಲಿ ಮತ್ತೆ ಮೇಲ್ ತಗೊಂಡ್ಬಿಟ್ಟು ಒಂದು ಗೋಲ್ಡನ್ ಬೀಡನ್ನ ತಗೋತಾ ಇದ್ದೀನಿ. ಗೋಲ್ಡನ್ ಬೀಡನ್ನ ಹೀಗೆ ಹಾಕಿಬಿಟ್ಟು ನೋಡಿ, ನಂತರ ಮತ್ತೆ ಈ ಹಿಂದ್ಗಡೆ ದಾರ ಇರತ್ತಲ್ಲ ಅದರ ಮಧ್ಯದಲ್ಲಿ ಹೀಗೆ ಹಾಕಬೇಕು. ಬೀಡು ಹೀಗೆ ಬರುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿಂದ ಮೇಲ್ ತಗೊಂಡು ಮತ್ತೆ ಇಲ್ಲಿ ಹಾಕಬೇಕು. ಮತ್ತು ಸೇಮ್ ಅದೇ ರೀತಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇಲ್ಲಿ ತಗೊಂಡ್ಬಿಟ್ಟು ಮತ್ತೆ ಸೇಮ್ ಇದೇ ರೀತಿ ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ. ನಂತರ ಈ ಕಡೆಯೂ ಸಹ ಇದೇ ರೀತಿ ಹಾಕ್ಕೋತಾ ಇದ್ದೀನಿ.
ನೋಡಿ, ಇವಾಗ ಹೇಗೆ ಕಾಣಿಸ್ತಾ ಇದೆ ಅಲ್ವಾ? ಈ ಪಾರ್ಟಲ್ಲಿ ಮತ್ತು ಈ ಪಾರ್ಟಲ್ಲಿ ಸೇಮ್ ಇದೇ ರೀತಿ ಹಾಕ್ಕೋಬೇಕು. ಈಗ ನೋಡಿ, ಇಷ್ಟು ಆದಮೇಲೆ ಸೇಮ್ ಗ್ರೀನ್ ಕಲರ್ ದಾರದಿಂದನೇ ಹೀಗೆ ಮಧ್ಯದಿಂದ ಸೂಜಿಯನ್ನು ಹೀಗೆ ಮೇಲೆ ತಗೋತಾ ಇದ್ದೀನಿ. ನಂತರ ಇಲ್ಲಿ ಕೆಳಗಡೆ ಹಾಕಬೇಕು. ನೆಕ್ಸ್ಟ್ ಮತ್ತು ಈ ಕಡೆಯಿಂದ ತಗೊಂಡು ಹೀಗೆ, ನಂತರ ಮತ್ತೆ ಇಲ್ಲಿಂದ ತಗೊಂಡ್ಬಿಟ್ಟು ಹೀಗೆ ಇದೇ ರೀತಿಯಲ್ಲಿ ನೆಕ್ಸ್ಟು ಎರಡು ಪೆಟಲ್ಸ್ಗೂ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫ್ಲವರ್ ಆಲ್ಮೋಸ್ಟ್ ರೆಡಿಯಾಗಿದೆ. ದಾರನ ಹಿಂದೆ ತೊಗೊಂಡ್ಬಿಟ್ಟು ನಾಟನ್ನು ಹಾಕಿದ್ದೀನಿ. ಇದೇ ಥರವಾಗಿ ಇನ್ನೆರಡು ಫ್ಲವರ್ಸ್ ಇದೆಯಲ್ಲ, ಅದಕ್ಕೂ ಸಹ ಹಾಕ್ತಾಯಿದ್ದೀನಿ ನಾನು. ಈಗ ಡಿಸೈನ್ ಫುಲ್ ಆಗಿದೆ, ಮೂರು ಫ್ಲವರ್ಸ್ಗಳು ರೆಡಿಯಾಗಿದೆ. ನೆಕ್ಸ್ಟು ನೋಡಿ, ಈ ಸೆಂಟರಲ್ಲಿ ಮತ್ತೆ ನಾನು ದಾರವನ್ನು ತಗೋತಾ ಇದ್ದೀನಿ, ಸೂಜಿಯನ್ನು ಹೀಗೆ ತಗೊಂಡ್ಬಿಟ್ಟು ಸ್ವಲ್ಪ ದೊಡ್ಡ ಸೈಜಿನ ಗೋಲ್ಡನ್ ಬೀಡ್ಸ್ ಇರುತ್ತಲ್ಲ, ಅದನ್ನು ಹೀಗೆ ಹಾಕಿಬಿಟ್ಟು ಹೀಗೆ ಸೂಜಿಯನ್ನು ಕೆಳಗಡೆ ಹಾಕ್ಕೋತಾ ಇದ್ದೀನಿ. ಕೆಳಗಡೆ ನಾಟನ್ನು ಹಾಕಬೇಕು. ನೋಡಿ ಫ್ರೆಂಡ್ಸ್, ಮಧ್ಯದಲ್ಲಿ ಈ ರೀತಿಯ ಗೋಲ್ಡನ್ ಬೀಡ್ಸ್ನ ಮೂರಕ್ಕೂ ಸಹ ಸ್ಟಿಚ್ ಮಾಡಿದ್ದೀನಿ. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಇದಕ್ಕಿಂತ ಸ್ವಲ್ಪ ಚಿಕ್ಕ ಸೈಜಿನ ಬೀಡ್ಸ್ನಾದರೂ ಹಾಕ್ಕೋಬೋದು. ತುಂಬ ಚಿಕ್ಕದು ಈ ಸೈಜಿಂದು ಅಷ್ಟೊಂದು ಕರೆಕ್ಟಾಗಿ ಸೂಟ್ ಆಗಲ್ಲ ಫ್ರೆಂಡ್ಸ್. ನೋಡಿದ್ರಲ್ವಾ ಇವತ್ತಿನ ವಿಡಿಯೋ ಹೆಂಗನ್ನಿಸ್ತು? ಈ ವಿಡಿಯೋದಲ್ಲಿ ಸುಂದರವಾದ ಸ್ಯಾರಿಗೆ ಹಾಕುವಂಥ ಆಲ್ ಓವರ್ ಬುಟ್ಟ ಡಿಸೈನ್ನ ಕಲ್ತ್ರಿ ಅಲ್ವಾ? ನೀವು ಸಹ ನಿಮ್ಮ ಸೀರೆಯ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಈ ರೀತಿಯ ಡಿಸೈನ್ನ ಟ್ರೈ ಮಾಡಿ.
ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನಿಮ್ಮ ಸಹಕಾರ ಸಪೋರ್ಟ್ ಹೀಗೆ ಮುಂದುವರಿಸಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye bye, thank you for watching friends.